Welcome to Sports Kannada YouTube channel friends. ಇವತ್ತಿನ ಒಂದು ವಿಡಿಯೋದಲ್ಲಿ ವಿಜಯ್ ಹಜಾರೆ ಟ್ರೋಫಿ 2025ನ ವಿದರ್ಭ ವರ್ಸಸ್ MAHARASHTRA ಟೀಮ್ನ ನಿನ್ನೆ ನಡೆದಂಥ ಸೆಮಿಫೈನಲ್ 2 ಮ್ಯಾಚ್ ಬಗ್ಗೆ ಮಾತಾಡೋಣ. ಹಾಗಾದರೆ ನಾವು ನಿನ್ನೆ ನೋಡಿರೋ ಹಾಗೆಯೇ ಈ ಒಂದು ಪಂದ್ಯನ ವಿದರ್ಭ ಟೀಮ್ ಅವರು ಭರ್ಜರಿಯಾಗಿ ಗೆದ್ದಿದ್ದಾರೆ. ಹಾಗೆ ಈ ಒಂದು ಮ್ಯಾಚ್ ಗೆಲ್ಲೋ ಮುಖಾಂತರ ಡೈರೆಕ್ಟಾಗಿ ಫೈನಲ್ಗೆ ಎಂಟ್ರಿ ಕೊಟ್ಟಿದ್ದಾರೆ ವಿದರ್ಭ ಟೀಮ್ ಅವರು. ಹಾಗಾದರೆ ಇವತ್ತಿನ ವಿಡಿಯೋದಲ್ಲಿ ನಿನ್ನೆ ಮ್ಯಾಚು ಯಾವ ಥರ ನಡೀತು ಅನ್ನೋದ್ರ ಬಗ್ಗೆ ಮಾತಾಡೋಣ. ಹಾಗೆ ಈ ಒಂದು ಮ್ಯಾಚು ಯಾವೊಂದು ಸ್ಟೇಡಿಯಮಲ್ಲಿ ನಡೀತು, ಮತ್ತು ಯಾವೊಂದು ಟೀಮ್ ಟಾಸ್ ಗೆಲ್ತು, ಮತ್ತು ಯಾವೊಂದು ಟೀಮು ಫಸ್ಟ್ ಬ್ಯಾಟಿಂಗ್ ಮಾಡಿದ್ರು, ಫಸ್ಟ್ ಬ್ಯಾಟಿಂಗ್ ಮಾಡಿದವರು ಎಷ್ಟು ರನ್ ಟಾರ್ಗೆಟ್ ಆಗಿ ಕೊಟ್ಟರು, ಈ ಟಾರ್ಗೆಟ್ ಚೇಸ್ ಆಯಿತಾ ಇಲ್ವಾ, ಮತ್ತು ಯಾವೊಂದು ಪ್ಲೇಯರಿಂದ ಒಂದೊಳ್ಳೆ ಸ್ಕೋರ್ ಬಂತು, ಮತ್ತು ಬಾಲಿಂಗ್ ಅಂತ ಬಂದಾಗ ಯಾವೊಂದು ಟೀಮ್ ಬೆಟರ್ ಆಗಿತ್ತು ನಿನ್ನೆ ಮ್ಯಾಚಲ್ಲಿ ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ಮಾತಾಡೋಣ. ಅದಕ್ಕಿಂತ ಮುಂಚೆ ಒಂದೇ ಒಂದು ರಿಕ್ವೆಸ್ಟು, ಈ ವಿಡಿಯೋ ನೋಡ್ತಿರೋ ಎಲ್ಲರೂ ಕೂಡ ನನ್ನೊಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ, ಆಲ್ ಅನ್ನೋದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ ಕೂಡ ಶೇರ್ ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಓಕೆ, ಇಲ್ಲಿ ಮೊದಲನೇದಾಗಿ ಟಾಸ್ ವಿಚಾರಕ್ಕಂತ ಬಂದರೆ ನೀವು ನೋಡಿರ್ಬೋದು, MAHARASHTRA ಟೀಮ್ ಅವರು ಟಾಸ್ ಗೆದ್ದು ಬೌಲಿಂಗ್ ಆಯ್ಕೆ ಮಾಡ್ಕೋತಾರೆ. ಹೌದು, ಸ್ವಲ್ಪ ಕಮ್ಮಿ ರನ್ಗೆ ಆಲ್ಔಟ್ ಮಾಡಿ ಈ ಒಂದು ಟಾರ್ಗೆಟ್ನ ಚೇಸ್ ಮಾಡೋಣ ಅಂತ ಫಸ್ಟ್ ಬೌಲಿಂಗ್ ಮಾಡ್ತಾರೆ MAHARASHTRA ಟೀಮ್ ಅವರು. ಮತ್ತು ನೆಕ್ಸ್ಟು ಎರಡು ಟೀಮ್ನ ಸ್ಟಾರ್ಟಿಂಗ್ 11 ಅಂತ ಬಂದಾಗ ನೀವು ಇಲ್ಲಿ ನೋಡ್ತಿರ್ಬೋದು, ಧ್ರುವ ಶೋರೆ, ಯಶ್ ರಾಥೋಡ್, ಕರುಣ್ ನಾಯರ್, ಅಪೂರ್ವ ವಾನ್ಕಡೆ, ಜಿತೇಶ್ ಶರ್ಮಾ, ಶುಭಮ್ ದುಬೆ, ಹರ್ಷ ದುಬೆ, ನಚಿಕೇತ್ ಪೂಟೆ, ಪಾರ್ಥ ರೇಖಡೆ, ಯಶ್ ಥಾಕೂರ್, ದರ್ಶನ್ ನಾಲ್ಕಂಡೆ. ವಿದರ್ಭ ಟೀಮು ನಮ್ಮ ಕರುಣ್ ನಾಯರ್ ಕ್ಯಾಪ್ಟನ್ಸಿಯಿಂದ ಇಲ್ಲಿ ತನಕ ಬಂದಿದೆ. ಹೌದು, ಆಡಿರೋ ಎಲ್ಲ ಮ್ಯಾಚಲ್ಲೂ ಕೂಡ ನಮ್ಮ ಕರುಣ್ ನಾಯರ್ ಪಾತ್ರ ತುಂಬಾನೇ ಜಾಸ್ತಿ ಇದೆ ಈ ಟೀಮ್ಗೆ. ಮತ್ತೆ ನೆಕ್ಸ್ಟು MAHARASHTRA ಟೀಮ್ನ ಸ್ಟಾರ್ಟಿಂಗ್ 11 ಅಂತ ಬಂದಾಗ ನೀವು ಇಲ್ಲಿ ನೋಡ್ತಿರ್ಬೋದು, ಋತುರಾಜ್ ಗಾಯಕ್ವಾಡ್, ಅಶ್ವಿನ್ ಕುಲಕರ್ಣಿ, ಸಿದ್ದೇಶ್ ವೀರ್, ಅಂಕಿತ್ ಬಾವ್ನೆ, ರಾಹುಲ್ ತ್ರಿಪಾಠಿ, ಅಜೀಮ್ ಗಾಜಿ, ನಿಖಿಲ್ ನಾಯಕ್, ಸತ್ಯಜಿತ್ ಬಚಾವ್, ಮುಖೇಶ್ ಚೌಧರಿ, ರಜನೀಶ್ ಗುರ್ಬಾನಿ, ಪ್ರದೀಪ್ ದಾದೆ. ಈ ಟೀಮು ಕೂಡ ಒಂಥರ ಸ್ಟ್ರಾಂಗ್ ಆಗೇ ಇದೆ. ಋತುರಾಜ್ ಗಾಯಕ್ವಾಡ್ ಕ್ಯಾಪ್ಟನ್ಸಿಯಲ್ಲಿ ಇಲ್ಲಿ ತನಕ ಬಂದಿದೆ. ಓಕೆ, ನೆಕ್ಸ್ಟ್ ಈಗ ಮ್ಯಾಚ್ ವಿಚಾರಕ್ಕಂತ ಬರೋದಾದರೆ ಟಾಸ್ ಹೋದು ಫಸ್ಟ್ ಬ್ಯಾಟಿಂಗ್ ಮಾಡಿದಂಥ ವಿದರ್ಭ ಟೀಮು ಅವರು ಅವರೊಂದು ಫಸ್ಟ್ ಬ್ಯಾಟಿಂಗಲ್ಲಿ ಸಖತ್ತಾಗಿ ಆಡಿದ್ದಾರೆ ಈ ಒಂದು ಮ್ಯಾಚಲ್ಲಿ. ಹೌದು, ಧ್ರುವ ಶೌರ್ಯ, ಯಶ್ ರಾಥೋಡ್, ಕರುಣ್ ನಾಯರ್ ಈ ಮೂರು ಜನದ್ದು ಕೂಡ ಒಂಥರ ಬೆಂಕಿ ಆಟ ಆಗಿತ್ತು ನಿನ್ನೆ ಮ್ಯಾಚಲ್ಲಿ. ಒಂಥರ ಫಾಸ್ಟ್ ಆ್ಯಂಡ್ ಫ್ಯೂರಿಯಸ್ ಆಗಿ ಬ್ಯಾಟಿಂಗ್ ಮಾಡಿ ತಂಡದ ಸ್ಕೋರ್ನ ಜಾಸ್ತಿ ಮುಂದೆ ತೊಗೊಂಡು ಹೋಗಿದ್ದಾರೆ ಈ ಮೂರು ಜನ ಬ್ಯಾಟರ್ಸು. ಇದರಲ್ಲಿ ಮೇಯ್ನಾಗಿ ಓಪನಿಂಗ್ ಬಂದಂಥ ಯಶು ರಾಥೋಡ್ ಅವರು ಮತ್ತು ಧ್ರುವ ಶೌರ್ಯ ಅವರು, ಇವರಿಬ್ಬರ ಕಡೆಯಿಂದ ಒಂಥರ ಸ್ಟಾರ್ಟಿಂಗ್ ಒಂದೊಳ್ಳೆ ರನ್ ಬಂತು ಟೀಮ್ಗೆ. ತುಂಬ ಹೊತ್ತು ಆಡ್ತಾರೆ ನಿನ್ನೆ ಮ್ಯಾಚಲ್ಲಿ, ಒಂಥರ ಬೇಗನೆ ವಿಕೆಟ್ ಬೀಳಲ್ಲ, ಒಂಥರ ಚೆನ್ನಾಗಿ ಪಾರ್ಟ್ನರ್ಶಿಪ್ ರನ್ಸ್ ತೊಗೊಂಡ್ಬಂದಿದ್ದಾರೆ ಟೀಮ್ಗೆ ಇಬ್ಬರು ಕೂಡ. ಇದರಲ್ಲಿ ಧ್ರುವ ಶೌರ್ಯ ಅವರು 114 ರನ್ ನೋಡಿದ್ರೆ, ಯಶು ರಾಥೋಡ್ ಅವರು 116 ರನ್ ಹೊಡೆಯೋ ಮುಖಾಂತರ ಒಂಥರ ಬೆಂಕಿ ಬ್ಯಾಟಿಂಗ್ ಮಾಡಿದ್ದಾರೆ ನಿನ್ನೆ ಮ್ಯಾಚಲ್ಲಿ ಓಪನರ್ಸು. ಮತ್ತು ಇವ್ರ ವಿಕೆಟ್ ಆದಮೇಲೆ ಬರ್ತಾರೆ ಕರುಣ್ ನಾಯರ್ ಅವರು. ಒಂಥರ ಚಿಂದಿ ಬ್ಯಾಟಿಂಗ್ ಮಾಡಿದರು ನಿನ್ನೆ ಮ್ಯಾಚಲ್ಲಿ. ಲಾಸ್ಟ್ 10 ಓವರ್ಸಲ್ಲಿ 44 ಬಾಲ್ಗೆ 88 ರನ್ ಹೊಡೆಯೋ ಮುಖಾಂತರ ಒಂಥರ ಬೆಂಕಿ ಬ್ಯಾಟಿಂಗ್ ಮಾಡ್ತಾರೆ ನಿನ್ನೆ ಮ್ಯಾಚಲ್ಲಿ. ಮತ್ತು ಇವರೊಂದು ಸ್ಕೋರ್ನ ತುಂಬ ಮುಂದೆ ತೊಗೊಂಡೋಗೋಕ್ಕೆ ಹೆಲ್ಪ್ ಮಾಡ್ತಾರೆ ಕರುಣ್ ನಾಯರ್ ಅವರು. ಹಾಗೆ ಇವರು ಮೂರು ಜನದ ಉತ್ತಮ ಬ್ಯಾಟಿಂಗಿಂದ ಟೋಟಲಾಗಿ ಈ ಒಂದು ಸ್ಕೋರು 50 ಓವರ್ಗೆ 380ಕ್ಕೆ 3 ವಿಕೆಟ್ ಹಾಕ್ತಾರೆ ವಿದರ್ಭ ಟೀಮ್ ಅವರು. ಒಂಥರ ಬಿಗ್ ಸ್ಕೋರ್ ಅಂತ ಹೇಳ್ಬೋದು ಇದು ಈ ಒಂದು ಸೆಮಿಫೈನಲಲ್ಲಿ. ಹಾಗೆ ಈ ಒಂದು ಟಾರ್ಗೆಟ್ನ ಚೇಸ್ ಮಾಡೋದಕ್ಕೆ ಸ್ವಲ್ಪ ಕಷ್ಟನೇ ಆಗುತ್ತೆ ಸೆಮೀಸ್ ಅಂತ ಬಂದಾಗ. ಸ್ವಲ್ಪ ಜಾಸ್ತಿ ರನ್ನೇ ಹೊಡ್ಸ್ಕೊಂಬಿಟ್ರು MAHARASHTRA ಟೀಮ್ ಅವರು ಬಾಲಿಂಗ್ ಅಂತ ಬಂದಾಗ. ಮತ್ತೆ ನೆಕ್ಸ್ಟ್ ಈಗ MAHARASHTRA ಟೀಮ್ನ ಬ್ಯಾಟಿಂಗ್ ಅಂತ ಬಂದಾಗ ಈ ಟೀಮಲ್ಲಿ ಅಶ್ವಿನ್ ಕುಲಕರ್ಣಿ ಅವರು 101 ಬಾಲ್ಗೆ 90 ರನ್ ಹೊಡಿತಾರೆ. ಒಂಥರ ಚೆನ್ನಾಗೇ ಬ್ಯಾಟಿಂಗ್ ಆಡಿದ್ರು ನಿನ್ನೆ ಮ್ಯಾಚಲ್ಲಿ. ಮತ್ತೆ ಇವ್ರು ಬಿಟ್ಟರೆ ಈ ಒಂದು ಟೀಮಲ್ಲಿ ಬೇರೆ ಯಾವೊಂದು ಪ್ಲೇಯರಿಂದನೂ ಕೂಡ ಮ್ಯಾಚ್ ವಿನ್ನಿಂಗ್ ಪರ್ಫಾರ್ಮೆನ್ಸ್ ಬರಲ್ಲ. ವಿಕೆಟ್ ಬಿದ್ಮೇಲೆ ಬರುವಂಥ ಬ್ಯಾಟ್ಸ್ಮನ್ ಎಲ್ಲ ಕೂಡ ಬರ್ತಾರೆ, ರನ್ ಹೊಡಿತಾರೆ, ಔಟ್ ಆಗ್ಬಿಡ್ತಾರೆ. ಕೊನೆವರೆಗೂ ನಿಂತ್ಕೊಂಡು ಮ್ಯಾಚ್ ಗೆಲ್ಸುವಂತ ಒಂದು ಪ್ರಯತ್ನ ಯಾರು ಕೂಡ ಮಾಡಲಿಲ್ಲ. ಸ್ಟಾರ್ಟಿಂಗಲ್ಲಿ ಒಂದು ಸ್ವಲ್ಪ ರನ್ ಜಾಸ್ತಿನೇ ಹೊಡೆದಿದ್ರೆ ಲಾಸ್ಟಲ್ಲಿ ಹೆಲ್ಪ್ ಆಗಿರೋದು. ಇವ್ರು ಯಾವ ಥರ ಆಡಿದ್ರಂದ್ರೆ ಸ್ಟಾರ್ಟಿಂಗಲ್ಲಿ ಬಾಲ್ಗಳನ್ನ ವೇಸ್ಟ್ ಮಾಡಿಬಿಟ್ಟು ಲಾಸ್ಟಲ್ಲಿ ಬೀಸಾಡಕ್ಕೆ ಹೋದ್ರು. ಅದೇ ಇವ್ರ ಮೇನ್ ತಪ್ಪು ಅಂತ ಹೇಳ್ಬೋದು ಈ ಒಂದು ಮ್ಯಾಚ್ ಸೋಲೋದಕ್ಕೆ. ಮತ್ತೆ ಈ ಒಂದು ಟಾರ್ಗೆಟು 380 ಅಂತ ಇದ್ದಾಗ ಬಾಲ್ಗಿಂತ ರನ್ ಜಾಸ್ತಿ ಇರಬೇಕು ಆ ಟೀಮಲ್ಲಿ. ಆದರೆ ಇಲ್ಲಿ ಯಾವ ಥರ ಆಯ್ತಪ್ಪ ಅಂದರೆ ರನ್ಗಿಂತ ಜಾಸ್ತಿ ಬಾಲ್ಗಳೇ ಮುಂದೆ ಹೋಗಿತ್ತು. ಸ್ಟಾರ್ಟಿಂಗಲ್ಲಿ ತುಂಬ ಬಾಲ್ಸ್ ವೇಸ್ಟ್ ಮಾಡಿದ್ರು. ಅದೇ ಅವ್ರು ತಪ್ಪಾಯ್ತು ಅಂತ ಹೇಳ್ಬೋದು ಈ ಒಂದು ಮ್ಯಾಚ್ ಸೋಲೋದಕ್ಕೆ. ಆದರೆ ಏನು ಮಾಡೋಕ್ಕಾಗಲ್ಲ, ಈಗ ಮ್ಯಾಚ್ ಎಲ್ಲ ಮುಗ್ದಿದೆ. ಈ ಒಂದು ಮ್ಯಾಚು ವಿದರ್ಭ ಗೆದ್ದಿ ಫೈನಲ್ಗೆ ಎಂಟ್ರಿ ಕೊಟ್ಟಿದ್ದಾರೆ. ಹಾಗೆ ನಮ್ಮ ಕರ್ನಾಟಕ ತಂಡದ ಮೇಲೆ ಈ ಒಂದು ಫೈನಲ್ ಮ್ಯಾಚ್ ಆಡ್ತಾರೆ. ಕಾದ್ ನೋಡಬೇಕು ಈ ಒಂದು ಕಪ್ಪು ಯಾರ ಪಾಲ್ ಆಗುತ್ತೆ ಅಂತ. ಹಾಗೆ ಈ ಒಂದು ವಿಜಯ್ ಹಜಾರೆ ಟ್ರೋಫಿನ ಫೈನಲ್ ಮ್ಯಾಚು ಯಾರು ಗೆಲ್ಬೋದು ಅಂತ ನಿಮ್ಮ ಅನಿಸಿಕೆ ಕಮೆಂಟ್ ಬಾಕ್ಸ್ ಮುಖಾಂತರ ತಿಳಿಸಿ, ವಿದರ್ಭನ ಅಥವಾ ಕರ್ನಾಟಕನ ಅಂತ. ಇಷ್ಟು ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್.